ನನ್ನ ಮಗನಿಗೆ ಬೇಕಾಗಿರೋದೇನು, LIC ಮಾಡಿಸಿದ್ದೀನಿ 3 ಲಕ್ಷ.
ಹಾ.
ಅದು ನಾನು ಸತ್ತರೆ, ಬೇಗ ಸತ್ತರೆ ಅದು ಬರುತ್ತೆ. ಅವರು ಬೀದಿಲಿ ಮಲಗ್ತಾರೆ, ನಾವು ಮಲ್ಗಕ್ಕಾಗಲ್ವಲ್ಲ. ಆ ಸಾಲಗಳು ಮಾಡವನ್ನೆಲ್ಲ ಬೇಕಾಬಿಟ್ಟಿ ಸಾಲಗಳು, ಅದು ಅಲ್ಪ ಸ್ವಲ್ಪ ತೀರುತ್ತೆ ಅನ್ನೋ ಧೈರ್ಯ ಅವನಿಗೆ.
ಹ್ಮ್.
ನನ್ನ ಮಗನೂ ಅಷ್ಟು ಸಾಕಿದ್ನಲ್ಲ, ತಂದೆ ಬಿಟ್ಟು ಹೋದಾಗ ನನ್ನ ಮಗ ಪೋಲಿ ಆಗಬಾರ್ದು ಅಂತ ಅಂದ್ಬಿಟ್ಟು ಅವನಿಗೆ 3 ಬೈಕ್ ಕೊಡಿಸ್ದೆ, ಓದಿಸ್ದೆ. ಅಷ್ಟೆಲ್ಲ ಮಾಡಿದ್ರೂ ಅವ್ನಿಗೆ ನಿಯತ್ತಿಲ್ಲ. ದೇವಸ್ಥಾನದ ಎಲ್ಲನ ತೊಗೊಂಡೋಗಿ ನನ್ನ ಬಿಸಾಕಿದ್ರು ನಾನು ತೃಪ್ತಿಯಾಗಿ ನಾನು ದೆವ್ವ ಆಗಲ್ಲ, ನೆಮ್ಮದಿಯಾಗಿ ಹೋಗ್ತೀನಿ ನಾನು. ಶಿವಗಂಗೆ ಬೆಟ್ಟಕ್ಕೆ ಹೋದೆ, ಅಲ್ಲಿ ಬೀಳೋಣ ಅಂತ ಅಂದ್ಬಿಟ್ಟು ಅಲ್ಲೂ ಯಾರೋ ಕರ್ಕೊಂಬಂದರು, ಅವ್ರ ಮನೇಲಿ ಇಟ್ಕೊಂಡಿದ್ರು, ಏನೋ ಸಮಾಧಾನ ಹೇಳಿದ್ರು. ತಿರ್ಗಾ ಮಾರನೇ ದಿನ 100 ರೂಪಾಯಿ ಕೊಟ್ಬಿಟ್ಟು ಊರಿಗೆ ಕಳಿಸಿದ್ರು. ತಿರ್ಗಾ ಅಲ್ಲಿ ಬಂದೆ. ತಿರ್ಗಾ ಇನ್ನೊಂದು ಸಲ ವಿಷಗಳು ತೊಗೊಂಡಾಗ ತಿನ್ನೋಕ್ಕೆ ಮನ್ಸು ಬರ್ತಾಯಿಲ್ಲ.
ಇವಾಗ ನಿಮ್ಗೆ ಏನೋ ರೋಗ ಇದೆ ಅಂತ ಕೇಳ್ಪಟ್ಟೆ, ಏನ್ ರೋಗ ಇದೆ?
ನನಗೆ ಇದು ಮೂರ್ಛೆ ಕಾಯಿಲೆ ಇದೆ ಸರ್.
ಮೂರ್ಛೆ ರೋಗ. ಎಲ್ಲಂದ್ರಲ್ಲೇ ಬಿದ್ದೋಗ್ತೀರಾ?
ಬಿದ್ದೋಗ್ತೀನಿ,
ಯಾವಾಗ ಏನು ಅಂತ ಹೇಳಕ್ಕಾಗಲ್ಲ.
ಹೇಳೋಕ್ಕಾಗ. ಇವಾಗ ಹಿಂಗೆ ಕೂತಿದ್ದೀನಿ, ಚೆನ್ನಾಗಿ ಕೂತಿದ್ದೀನಿ, ಅದು ಹೆಂಗೆ ಸುಮ್ಮನೆ ಇದ್ದಕ್ಕಿದ್ದಂಗೆ ಅದು ಹೆಂಗೆ ಬಿದ್ದೋಗ್ತೀನೋ ಗೊತ್ತಿಲ್ಲ.
ಇದೇ ಕಾರಣಕ್ಕೆ ನಿಮ್ಮ ಮಗ ನಿಮ್ಮನ್ನ ನೋಡ್ಕೊಂತ ಇದೆ, ಕರೆಕ್ಟಾ?
ನೋಡ್ಕಂತ ನೋಡ್ಕಂತ
ಈ ರೋಗ ಇರೋದ್ರಿಂದ ನಿಮ್ಮನ್ನ ಸುಧಾರ್ಸಕ್ ಆಗೋದಿಲ್ಲ ಅಂತೇಳಿ ಅವರು ತಲೆ ಕೆಡಿಸ್ಕೊಂತ ಇದ್ದಾರೆ.
ತಲೆ ಕೆಡ್ಸ್ಕೊಂತವ್ರೆ. ಮತ್ತೆ ಅವನೇ ಸರಿಯಾಗಿ ದುಡಿತಾ ಇರ್ಲಿಲ್ವಲ್ಲ, ಅವನ ಹೆಂಡ್ತಿ.
ಇಂಥ ಮಕ್ಕಳಿಗೆಲ್ಲ ಏನ್ ಹೇಳ್ತೀರಾ? ಈಗ ನಿಮ್ಮಂಗೆ ನಮ್ಮ ಸಮಾಜದಲ್ಲಿ ತುಂಬಾ ಜನ ಬೀದಿಗೆ ಬರ್ತಾವ್ರೆ, ನೀವೊಬ್ರೇ ಅಂತ ಅಲ್ಲಮ್ಮ, ನಿಮ್ ತರಾನೇ ಅನೇಕ ಜನರು ಕಷ್ಟಪಟ್ಟು ತಂದೆ ತಾಯಿದು ಪ್ರಾಣ ಒತ್ತೆ ಇಟ್ಟು ಸಾಕಿರ್ತಾರೆ. ಸೊ ಆದ್ರೆ ಕೊನೆಗಳಿಗೆ ಅವ್ರನ್ನ ಬೀದಿಗೆ ತಳ್ಳೋ ಕೆಲಸ ಆಗ್ತಾ ಇದೆ.
ಹೌದು ಸರ್.
ಇಂಥ ಮಕ್ಕಳಿಗೆ ನೀವೇನ್ ಹೇಳ್ತೀರಾ?
ಏನು ಹೇಳಿ, ನಾನು ಸಾಮಾನ್ಯವಾಗಿ ಯಾರನ್ನೂ ಬೈಯಲ್ಲ. ನಾನು ಒಂದು ತುತ್ತು ನನಗೆ ಕೊಡ್ಲಿ ಕೊಡ್ದಾನೆ ಇರಲಿ, ನಾನು ಯಾರನ್ನೂ ಶಾಪ ಹಾಕಲ್ಲ, ಬೈಯಲ್ಲ. ನನಗೂ ಕೆಟ್ಟದ್ದು ಮಾಡಿದವರೆಲ್ಲ ಚೆನ್ನಾಗಿರಲಿ, ಚೆನ್ನಾಗಿಟ್ಟಿರಲಿ, ಚೆನ್ನಾಗಿಟ್ಟಿರಲಿ.
ಬಾ, ದೊಡ್ಡ ಗುಣ, ದೊಡ್ಡ ಗುಣ ನಿಮ್ದು.
ನನಗೆ ಅನ್ಯಾಯ ಮಾಡಿದವರೆಲ್ಲ ಚೆನ್ನಾಗಿರಲಿ, ದೇವರು ಚೆನ್ನಾಗಿಟ್ಟಿರಲಿ. ಆ ತಾಯಿದಿರು ಹೊಟ್ಟಿಲಕ್ಕಮ್ಮ ಜಲ್ಗೆರಮ್ಮ ನನಗೆ ಯಾವಾಗ ಸಾವು ಕೊಡ್ತಾರೋ ಆದಷ್ಟು ಬೇಗ ಕೊಡಲಿ. ಏನಂದರೆ ನೀವು ಪರಮಾತ್ಮ ನನಗಿಲ್ಲ ಅಂದರೆ ನನಗೆ ಎಲ್ಲೆಲ್ಲಿಂದ ಬಂದು ನಾನು ಸಾಯಕ್ಕೆ ಹೋದವಳು ನಿಮ್ಮ ಹತ್ರಕ್ಕೆ ಬಂದಿದ್ದೀನಿ ಕೊನೆಗೆ. ನಾನು ಪಟ್ಟಿರೋ ಕಷ್ಟನೇ,
ಅಳ್ಬೇಡಿ ದಯವಿಟ್ಟು.
ನಾನು ಪಟ್ಟಿರೋ ಕಷ್ಟನೇ ನಿಮ್ಮ ಹತ್ರ ಕಳಿಸ್ತದೆ. ಈ ಥರ ಹೋಗು ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಕಳ್ಸದೆ.
ಈಗ ಈ janasnehi ನಿರಾಶ್ರಿತರ ಆಶ್ರಮಕ್ಕೆ ಬಂದ ಮೇಲೆ ನಿಮ್ಮ ಒಂದು ಭಾವನೆಗಳಾಗಿರ್ಬೋದು, ನಿಮ್ಗೆ ಯಾವ ರೀತಿ ಇದೆ?
ಖಂಡಿತ ನಾನು ನೆಮ್ಮದಿಯಾಗಿದ್ದೀನಿ.
ಹ್ಮ್.
ನೆಮ್ಮದಿಯಾಗಿದ್ದೀನಿ ಅಂದರೆ ನಾನು ದಿನ ಹಾಲು ಅನ್ನ ತಿಂದಷ್ಟು ನೆಮ್ಮದಿಯಾಗಿದ್ದೀನಿ. ನನ್ನ ಪ್ರಾಣ ಯಾವಾಗ ಹೋದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿ ನಿಮ್ಮನ್ನು ನೋಡಿದ್ರೆ ಒಂಥರ ನನಗೆ ಭಗವಂತನ ನೋಡ್ದಂಗೆ ಆಗ್ತದೆ.
ಭಗವಂತನ ನೋಡ್ದಂಗೆ ಆಗ್ತದೆ. ನಮ್ಮ ತಂದೆಗಿನ್ನ ಹೆಚ್ಚಾಗಿ ಕಾಣ್ತೀರ ನೀವು ನಮಗೆ. ಒಂದಿನ ಬರಲಿಲ್ಲ ಅಂದರೆ ನಿಮ್ಮನ್ನು ತಡ್ಕಾಡ್ದಂಗೆ ಆಗ್ತದೆ. ಫೋಟೋದಲ್ಲಿ ಅದೆಲ್ಲ ಇಲ್ಲಿ ಎಲ್ಲ ಫೋಟೋದಲ್ಲಿ ಅಲ್ಲೇಗೂ ನೋಡ್ತೀನಿ. ಇಷ್ಟು ಒಳ್ಳೆ ಬುದ್ಧಿ ನಿಮಗೆ ಭಗವಂತ ಕೊಟ್ಟವನಲ್ಲ ತಾಯಿ, ಅಟ್ಟಿ ಲಕ್ಕಮ್ಮ ಜಲ್ಗೆರಮ್ಮ, ಚೆನ್ನಾಗಿಕ್ಕಿರಮ್ಮ, ಇನ್ನೂ ಕೊಡಮ್ಮ ಅವ್ರಿಗೆ ತಾಯಿ ಅಂತ ಆ ತಾಯಿದಿರನ್ನ ನಾನು ಬೇಡ್ಕೊಂತ ಇರ್ತೀನಿ ನಾನು. ಯಾಕಂದರೆ ನಿಮ್ಗಂಥ ಬುದ್ಧಿ ಕೊಟ್ಟವನಿ ಆ ತಾಯಿದಿರು ನನ್ನನ್ನು ಈ ಇದಕ್ಕೆ ಇರಲಿ, ನಿನ್ಗೆ ಅನ್ಯಾಯ ಮಾಡಿದವರೆಲ್ಲ ಬರಲಿ ಅಂತ ಅಂದ್ಬಿಟ್ಟು ಹೇಳೋಗು ಅಂತ ಅಂದ್ಬಿಟ್ಟು ನನ್ನ ಸಾಯಕ್ಕೂ ಬಿಡ್ದಂಗೆ ವಾಪಸ್ ಕಳ್ಸಿದ್ರು. 4ನೇ ಸಲ ತೆಗೆದು ಇಟ್ಕೊಂಡಿದ್ದೀನಿ ಇಲ್ಲಿ ಪಾಶನ ನನ್ನ ಬ್ಯಾಗಲ್ಲ ಬಿಸಾಕ್ತೀನಿ.
ಈಗ ಅದನ್ನ ಬಿಸಾಕ್ಬೇಕು.
ಇವಾಗ ನನಗೆ ಅದು ಜ್ಞಾನನೇ ಇಲ್ಲ, ನನಗೆ ಬೇಕಾಗೇ ಇಲ್ಲ, ನನಗೆ ಬೇಕಾಗಿಲ್ಲ, ನೆಮ್ಮದಿಯಾಗಿದ್ದೀನಿ ನನ್ನ ಮಗ.
ಅಕಸ್ಮಾತ್ ನಿಮ್ ಮನೆಯಿಂದ ಮಗ ಬಂದ್ರೆ ಹೋಗ್ತೀರಾ?
ಇಲ್ಲ, ಖಂಡಿತ ಹೋಗಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ.
ಯಾಕೆ?
ನಾನು ಸತ್ತೋದ್ರೂ ಇವತ್ತೇ ಸತ್ತೋಗ್ಲಿ, ನೀವು ಇದ್ದೀರ ನನಗೆ ನಂಬಿಕೆ ಬಂತು. ನನಗೆ ನೀವು ಎಲ್ಲನ ಒಂದು ಕಡೆ ಬಿಸಾಕ್ಬಿಟ್ರಿ, ನಾನು ತೊಗೊಂಡೋಗಿ ನಾನು ಬಿಸಾಕ್ಬಿಡಿ. ನನ್ನ ಮಗನಿಗೆ ಬೇಕಾಗಿರೋದೇನು, LIC ಮಾಡಿಸಿದ್ದೀನಿ 3 ಲಕ್ಷ.
ಹಾ,
ಅದು ನಾನು ಸತ್ತರೆ, ಬೇಗ ಸತ್ತರೆ ಅದು ಬರುತ್ತೆ, ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ, ಅದು ಕಟ್ಟಂಗಿಲ್ಲ.
ಅಯ್ಯೋ. ಹಾ,
ಅದಕ್ಕೋಸ್ಕರ ಅವನು ಸ್ವಲ್ಪ ಕ್ರಿಕೆಟ್ ಆಡೋದು, ಕುಡಿಯೋದು, ಹುಡುಗ್ರ ಜೊತೆ ಪೋಲಿ ಆಡೋದು ಅದೆಲ್ಲ ಜಾಸ್ತಿ. ಯಾಕಂದರೆ ತಂದೆ ಇರಲಿಲ್ವಲ್ಲ, ತಂದೆ ಬಿಟ್ಟೋಗಿ ಆವಾಗ ಅಷ್ಟು ವರ್ಷ ಆಯ್ತಲ್ಲ, 25 ವರ್ಷ ಆಯ್ತಲ್ಲ, ಅದಕ್ಕೋಸ್ಕರ ಅದು ಬುದ್ಧಿ ಕಲ್ತ್ಕೊಂಡವನೇ ಕ್ರಿಕೆಟ್ ಆಡೋಕೆ ಹೋಗಿ ಹುಡುಗ್ರ ಜೊತೆ ಇಸ್ಪಿಟ.
ನಿಮ್ ಮಗ ಏನೋ ಹೇಳ್ತಾರೆ ಅಂತ ಕೇಳ್ಪಟ್ಟೆ, ಅದು ನೀವೇ ಹೇಳಿದ್ರಿ. ನನ್ ಮಗನೇ ನೀನ್ ಯಾವಾಗ ಸಾಯ್ತಿ ಅಂತ ಕೇಳ್ತಾರೆ ಅಂತ. ಯಾಕೆ ಅದು ಆತರ ಕೇಳ್ತಾರೆ?
LIC ದುಡ್ಡು ಬರುತ್ತೆ ಅಂತ ನಾನು ಸತ್ತರೆ 3 ಲಕ್ಷ.
LIC ದುಡ್ಡು ಬರುತ್ತೆ ಅಂತ. ಎಷ್ಟು ಬರುತ್ತೆ?
3 ಲಕ್ಷ.
3 ಲಕ್ಷ. 3 ಲಕ್ಷ ಬಂದ್ರೆ ಸಾಕಾ?
ಏನು ಏನೋ ಅವನು ಸಮಾಧಾನ, ಅವನು ಸಮಾಧಾನ.
3 ಲಕ್ಷಕ್ಕೆ ತಾಯಿನ ಕೊಂಡ್ಕೊಳಕ್ಕಾಗತ್ತಾ?
ಆ ಸಾಲಗಳು ಮಾಡೋವನ್ನೆಲ್ಲ ಬೇಕಾಬಿಟ್ಟಿ ಸಾಲಗಳು, ಅದು ಅಲ್ಪ ಸ್ವಲ್ಪ ತೀರುತ್ತೆ ಅನ್ನೋ ಧೈರ್ಯ ಅವನಿಗೆ.
ನೀವು ಸತ್ರೆ.
ನಾನು ಸತ್ತರೆ ಅಲ್ಪ ಸ್ವಲ್ಪ ತೀರುತ್ತೆ ಅನ್ನೋ ಧೈರ್ಯದ ಮೇಲೆ ಆ ಥರ ಆ ಮಾತು ಹೇಳ್ತಾನೆ. ಆದ್ರೂ ಅವ್ನು ಹೇಳ್ದ ಅಂತ ನಾನೇನು ಆ ಬಿಟ್ಕೊಡ್ಲಿಲ್ಲ, ನಮ್ಮ ಅಮ್ಮದಿರು ಬಿಟ್ಕೊಡ್ಲಿಲ್ಲ, ನಿಮ್ಮ ಹತ್ರ ಕಳಿಸ್ಬಿಟ್ರು ನಾನು, ನಿಮ್ಮ ಹತ್ರ ಕಳಿಸ್ಬಿಟ್ರು. ಅಲ್ಲೊಬ್ಬ ಭಗವಂತ ಅವನು ಹೋಗು ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಕಳಿಸ್ಬಿಟ್ರು.
ಕೊನೆಯದಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಇದೇ ತರ ನೋವನ್ನ ತುಂಬಾ ಜನ ತಾಯಂದ್ರ ಅನುಭವಿಸ್ತವ್ರೆ. ಅವ್ರು ಯಾವ ತರ ಕಷ್ಟನ ಪರಿಹಾರ ಮಾಡ್ಕೊಬೇಕು?
ಅವ್ರು ಯಾವ ಥರ ಅಂದರೆ ನಿಮ್ಮಂಥ ದೇವ್ರ ಹತ್ರ ಬಂದು ಬಗೆಹರಿಸ್ಕೊಬೇಕು. ನಿಮ್ಮಂಥವ್ರು ಏನು ಬೇಡ ನಮಗೆ, ನಗ್ನಗ್ತಾ ಒಂದೊತ್ತು ಊಟ ಹಾಕ್ತಿರಲ್ಲ ಸಾಕು ಸ್ವಾಮಿ, ಸಾಕು ಸ್ವಾಮಿ.
ತೃಪ್ತಿ ಇದೆಯಾ?
ಓ ಸಮಾಧಾನ, ನೆಮ್ಮದಿ ಇದೆ, ಸಂತೋಷವಾಗಿದ್ದೀನಿ.
ನಮ್ಮ ಆಶ್ರಮದಲ್ಲಿ ನಿಮ್ಗೆ ನೆಮ್ಮದಿ ಇದೆಯಾ? ನಿಮ್ಗೆ ಇಲ್ಲಿ ದೇವಸ್ಥಾನದ ತರ ಅನಿಸ್ತಾ ಇದೆಯಾ?
ಖಂಡಿತ ಖಂಡಿತ ಹೇಳ್ತಾ ಇದ್ದೀನಲ್ಲ, ದೇವಸ್ಥಾನದ ಎಲ್ಲನ ತೊಗೊಂಡೋಗಿ ನನ್ನ ಬಿಸಾಕಿದ್ರು ನಾನು ತೃಪ್ತಿಯಾಗಿ ನಾನು ದೆವ್ವ ಆಗಲ್ಲ, ನೆಮ್ಮದಿಯಾಗಿ ಹೋಗ್ತೀನಿ, ನಾನು ನೆಮ್ಮದಿಯಾಗಿ ಹೋಗ್ತೀನಿ.
ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ. ನಾನು ನಿಮಗೆ ಮಗ ಅನ್ಕೊಳ್ಳಿ. ಯಾವುದೇ ರೀತಿ ಕಷ್ಟ ಬಂದರೂ ನಾವಿದೀವಿ.
ಹೌದು
ಎಷ್ಟು ಸಾಧ್ಯನೋ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋ ಪ್ರಯತ್ನ ನಾವು ಮಾಡ್ತೀವಿ, ಸರಿನಾ?
ಹೌದು ಹೌದು ಹೌದು.
ಇನ್ನು ಮೇಲೆ ಈ ಚಿಂತೆ ಆಗ್ಲಿ, ಫ್ಯಾಮಿಲಿಯವ್ರ ಗೊಂದಲ
ಇಲ್ಲ, ನಾನಿಲ್ಲಿ ನಿಮ್ಮ ಆಶ್ರಮಕ್ಕೆ ಬಂದಮೇಲೆ ನನಗೆ ಯೋಚನೆ ಹೊರಟೋಯ್ತು, ಯೋಚನೆನೇ ಇಲ್ಲ. ನಮ್ಮ ಕಡೆಯವರು ಯಾರೂ ಜ್ಞಾನ ಬರ್ತಾ ಇಲ್ಲ ನನಗೆ. ನನ್ನ ತಮ್ಮದಿರು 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 ಅಂತ ಸಾಯ್ತಾ ಇದ್ನಲ್ಲ ಮೂರೊತ್ತು, ತಮ್ಮದಿರ್ಗೋಸ್ಕರ ಜೀವ ಎಲ್ಲ ತೇದ್ನೆಲ್ಲ, ಕಂಡೋರ್ ಮನೆ ಮಕ್ಕಳು ತಿಗ ತೊಳೆದು ಏಲ್ ಬಾಚಿ ತಮ್ಮದಿರ್ಗೋಸ್ಕರ ನನ್ನ ಮಗನೂ ಅಷ್ಟು ಸಾಕದ್ನಲ್ಲ. ತಂದೆ ಬಿಟ್ಟು ಹೋದಾಗ ನನ್ನ ಮಗ ಪೋಲಿ ಆಗಬಾರ್ದು ಅಂತ ಅಂದ್ಬಿಟ್ಟು ಅವನಿಗೆ 3 ಬೈಕ್ ಕೊಡಿಸ್ದೆ, ಓದಿಸ್ದೆ. ಅಷ್ಟೆಲ್ಲ ಮಾಡಿದ್ರು ಅವ್ನಿಗೆ ನಿಯತ್ತಿಲ್ಲ. ಇರಲಿ, ಯಾಕಂದರೆ ಅವರು ತಂದೆ ಹಂಗೆ ಅವನು ಆದ ತಂದೆ ಸಮ, ಹೋಗ್ಲಿ. ನಾನು ಏನಂದರೆ ಬದುಕಕ್ಕೆ ಹೆಂಗಸಿಗೆ ಬೀದಿಲಿ ಮಲ್ಗಕ್ಕಾಗಲ್ವ. ಇವಾಗ ಗಂಡಸರನ್ನ ಎಲ್ಲೆಲ್ಲೋ ಬಿದ್ದಿರೋರ್ನ ನೀವು ತಂದಿದ್ದೀರ, ಅನ್ನ ಹಾಕ್ತಾ ಇದ್ದೀರ ನೀವು. ಅವರು ಬೀದಿಲಿ ಮಲಗ್ತಾರೆ, ನಾವು ಮಲ್ಗಕ್ಕಾಗಲ್ವಲ್ಲ, ನಾವು ಮಲ್ಗಕ್ಕಾಗಲ್ಲ. ಆ ಥರ ಬೀದಿಲಿ ಹೆಂಗೆ ಮಲ್ಗಕ್ಕಾಗತ್ತೆ? ಒಂದೊತ್ತು ಆಚೆ ಇರೋಕ್ಕಾಗಲ್ಲ ನಾವು. ಅದು ಬದಲಾಗಿ ಈ ಕಾಯಿಲೆ ಬೇರೆ ಬಂದಿರೋದಕ್ಕೆ ನಾನು ಎಲ್ಲೂ ಚಳಿನಲ್ಲಿ ಆಚೆ ಇರೋಕ್ಕಾಗಲ್ಲ, ಚಳಿನಲ್ಲಿ ಆಚೆ ಇರೋಕ್ಕಾಗಲ್ಲ.
ಹ್ಮ್
ಏನಂದರೆ ಮೊನ್ನೆ ಪಾಪ ನಿಮ್ಮ ಹತ್ರ ದುಡ್ಡಿತ್ತೋ ಇಲ್ವೋ, ನೀವು ನನಗೆ 300 ರೂಪಾಯಿ ಕೊಟ್ಟು ಮಾತ್ರೆ ತಂದು ಕೊಟ್ಟಿದ್ದೀರ,
<laughs> ಅವೆಲ್ಲ ಚಿಂತೆ ಮಾಡಬೇಡಿ. ನೀವು ನಮ್ಮ ತಾಯಿ ತರ.
ಮಾತ್ರೆ ತಂದು ಕೊಟ್ಟಿದ್ದೀರ ನೀವು ನನಗೆ. 2 ತಿಂಗಳು ಬರುತ್ತೆ ನನಗೆ ಮಾತ್ರೆ, ಅದು 2 ತಿಂಗಳು ಬರುತ್ತೆ, ನೆಮ್ಮದಿಯಾಗಿ ನುಂಗ್ತೀನಿ.
ನಾನೇನು ಕೊಡ್ತಿಲ್ಲಮ್ಮ, ದೇವ್ರು ಕೊಡ್ತಿದ್ದಾರೆ, ನಾನು ನಿಮಗೆ ಕೊಡ್ತೀನಿ ಅಷ್ಟೇ.
ಇಲ್ಲ, ಭಗವಂತ ನಿಮ್ಗೆ ಹೆಚ್ಚಿಗೆ ಇನ್ನೂ ಕೊಡಲಿ, ಹೆಚ್ಚಿಗೆ
ನಾನೇನು ನನ್ನ ಕೈಯಾರೆ ಒಂದು ತುತ್ತು ಅನ್ನನೂ ನಾನು ನಿಮಗೆ ಕೊಡ್ತಾ ಇಲ್ಲ. ಆ ದೇವ್ರು ಕೊಟ್ಟಿದ್ದಾರೆ, ನಾನು ನಿಮಗೆ ಕೊಡ್ತಾ ಇದ್ದೀನಿ.
ನೆಮ್ಮದಿಯಾಗಿ ಸಂತೋಷವಾಗಿ ಎಲ್ಲರಿಗೂ ಊಟ ಹಾಕ್ತಾ ಇದ್ದೀರ, ಸಂತೋಷವಾಗಿದ್ದೀವಿ ಎಲ್ಲರೂ ನೆಮ್ಮದಿಯಾಗಿ. ನನಗೆ ಈ ನಿಮ್ಮ ಆಶ್ರಮಕ್ಕೆ ಬಂದಮೇಲೆ ನನ್ನ ಯೋಚನೆನೇ ಹೊರ್ಟೋಯ್ತು ಅನ್ನಲ್ಲ, ಯೋಚನೆನೇ ಹೊರ್ಟೋಯ್ತು. ಅದನ್ನು ಯಾವಾಗ ಬಿಸಾಕ್ಲಿ ಅಂತ 4ನೇ ಸಲ ತೆಗ್ದು ಇಟ್ಕೊಂಡಿದ್ದೀನಿ.
ಕೊನೆಯದಾಗಿ ನಮ್ಮ ಜನಕ್ಕೆ, ಅಂದ್ರೆ ಕರ್ನಾಟಕದ ಜನಕ್ಕೆ ತಾಯಿನ ಯಾವ ತರ ನೋಡ್ಕೊಬೇಕು ಅಂತ ಹೇಳ್ತೀರಾ? ಯಾಕಂದ್ರೆ ನೀವು ಪಟ್ಟಿರೋ ಕಷ್ಟನ ಇನ್ನೊಬ್ರು ಪಡಬಾರ್ದು. ಕೊನೆಯದಾಗಿ ನಿಮ್ಮ ಒಂದು ಮಾತಿಂದ ಎಷ್ಟೋ ಜನ ಮಕ್ಕಳು ಬುದ್ಧಿ ಕಲಿಬೋದೇನೋ ಅಂತ ನನ್ನ ಒಂದು ಅನಿಸಿಕೆ. ನಿಮ್ಮ ಒಂದು ಮಾತಿಂದ ನಮ್ಮ ತಾಯಿನ ಚೆನ್ನಾಗಿ ನೋಡ್ಕೊಬೇಕು ಅಂತ ಅನ್ನೋರ್ಗೆ, ಆ ಥರ ಬದಲಾಗೋರ್ಗೆ ನೀವೇನ್ ಹೇಳ್ತೀರಾ ಮಕ್ಕಳಿಗೆ?
ಏನು ಹೇಳ್ತೀರ? ಏನು ನಾನು ಏನು ಬುದ್ಧಿವಂತೆ ಅಲ್ಲ, ನಾನು ತಿಳುವಳಿಕೆ ಇಲ್ಲ ನನಗೆ ಹೇಳೋಕ್ಕೆ. ಏನು ನಾನು ಹೆತ್ತ ಮಗನ್ನೇ ನಾನು ಬಿಟ್ಬಿಟ್ಟೆ, ಈ ಥರ ದಂಡಿಸ್ಲಿಲ್ಲ ತಮ್ಮದಿರ್ಗೋಸ್ಕರ. ತಮ್ಮದಿರು ಚೆನ್ನಾಗಿರಲಿ ಅಂತ. ಇವಾಗ ತಮ್ಮದಿರು ತಿಂದರು, ಅಕ್ಕಂದಿರು ತಿಂದರು, ಎಲ್ಲರೂ ತಿಂದರು. ನಾನು ದುಡ್ದಿದ್ದು ನಾನು ಒಂದು ಹೊಸ ಸೀರೆ ತೊಗೊಳ್ಲಿಲ್ಲ. ಕಂಡೋರು ಕೊಟ್ಟಿದ್ದೇನೆ ನಾನು ಉಟ್ಕೊಂಡು ಕತೆ ಕಳೆದೆ. ನಾನು ಒಂದು ಹೊಸ ಸೀರೆ ತೊಗೊಳ್ಲಿಲ್ಲ, ಒಂದು ಒಡವೆ ತೊಗೊಳ್ಲಿಲ್ಲ. ಒಡವೆ ಎಲ್ಲ ತೊಗೊಂಡು ಎಲ್ಲ ಅಡ ಇಟ್ಕೊಂಡ್ರು, ಎಲ್ಲ ಮಾರ್ಕೊಂಡ್ರು. ನಾನು ಏನಕ್ಕೂ ಆಸೆ ಪಟ್ಟೋಳಲ್ಲ, ನಾನು ಏನಕ್ಕೂ ಆಸೆ ಪಟ್ಟೋಳಲ್ಲ. ಯಾಕಂದರೆ ನೀವು ಇರೋದ್ರಿಂದ ನಾನು ನಿಜವಾಗ್ಲೂ ಇಲ್ಲಿ ಬಂದ ಮೇಲೆ ನಾನು ಒಂದು ನೆಮ್ಮದಿಯಾಗಿ ನಾಳೆ ಸತ್ರು ಪರವಾಗಿಲ್ಲ ಹಂಗೂ ಯೋಚನೆ ಮಾಡ್ತಾರೆ. ನನ್ನ ಹೆಣ ಎಲ್ಲಿ ಬಿಸಾಕ್ಬಿಡ್ತಾರೋ, ಎಲ್ಲಿ ಮಾಡ್ತಾರೋ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀನಿ. ನಾನು ಇನ್ನು ಒಂದು ತಿಂಗಳಲ್ಲಿ ಸತ್ರು ಪರವಾಗಿಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
Thank you. ಒಳ್ಳೇದಾಗ್ಲಿ. ಇಲ್ಲಿರೋವರೆಗೂ ನಿಮ್ಮದೇ ಗಿರಿ, ನೀವೇನು ಚಿಂತೆ ಪಡಬೇಡಿ. ಸೊ ನನ್ನ ಕೈಲಾಗುವಷ್ಟು ದಿನ ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಎಲ್ಲ ಕರ್ನಾಟಕದ ಜನ ಆಶೀರ್ವಾದ ನಿಮಗೆ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ.
ದೇವರು ಭಗವಂತ ನಿಮ್ಮನ್ನು ಚೆನ್ನಾಗಿಟ್ಟಿರಲಿ, ಚೆನ್ನಾಗಿ ಇನ್ನೂ ಕೊಡಲಿ, ಹೆಚ್ಚಿಗೆ ಕೊಡಲಿ. ಆ ತಾಯಿ ಹಟ್ಟಿಲಕ್ಕಮ್ಮ ಜಲ್ಗೇರಮ್ಮ ನಾನು ಪಟ್ಟಿರೋ ಕಷ್ಟಕ್ಕೆ ಚಿಕ್ಕದ್ರಿಂದ ನನ್ನನ್ನು ಕೊನೆಗೆ ಇಲ್ಲಿ ಸೇರಿಸ್ಬಿಟ್ಲು ನಿಮ್ಮ ಹತ್ರಕ್ಕೆ. ಏನಂದರೆ ನೆಮ್ಮದಿಯಾಗಿದ್ದೀನಿ ನಾನು ಇವಾಗ. ನಿಮ್ಮ ಹತ್ರ ಇರೋವರೆಗೂ ನೆಮ್ಮದಿಯಾಗಿರ್ತೀನಿ ನನ್ನ ಉಸಿರು ನೆಮ್ಮದಿಯಾಗಿ ಇರುತ್ತೆ ಇವಾಗ.
Thank you, ಒಳ್ಳೇದಾಗಲಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಈಗ ಆಲ್ರೆಡಿ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಒಬ್ಬರು ತಾಯಿನ ಕೂರಿಸಿದೆ. ಸೊ ಏನಪ್ಪ ಈ ಕಾರ್ಯಕ್ರಮದ ಉದ್ದೇಶ ಅಂತ ಹೇಳಿದ್ರೆ, ಪ್ರಚಾರ ಆಗಲಿ ಅಥವಾ ಪಬ್ಲಿಸಿಟಿ ಆಗಲಿ ಅಲ್ಲ. ಸೊ ಎಷ್ಟೋ ನೊಂದ ಮನಸ್ಸುಗಳು ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ತಾಯಿಗೆ ಎಷ್ಟು ಗೌರವ ಸಿಗದೆ ಬೀದಿ ಬೀದಿಯಲ್ಲಿ ಮಲಗ್ತಾ ಜೀವನವನ್ನು ಕಳೀತಾ ಇದ್ದಾರೆ. ಯಾಕೆ ಈ ಥರ ಪರಿಸ್ಥಿತಿ ಬರ್ತಾ ಇದೆ ನಮ್ಮ ಸಮಾಜದಲ್ಲಿ? ಅಟ್ಲೀಸ್ಟು ಈ ವಿಡಿಯೋ ನೋಡೋಂಥ ಪ್ರತಿಯೊಬ್ಬರು ಬದಲಾಗಲಿ. ಅಟ್ಲೀಸ್ಟು ನಾವು 100 ಜನನ ಬದಲಾಯಿಸೋಕ್ಕಾಗಲಿಲ್ಲ ಅಂದರೂ ಒಬ್ಬರನ್ನ ಬದಲಾಯಿಸಿದ್ರು ನಮಗೆ ತುಂಬ ಖುಷಿ ಕೊಡುತ್ತೆ ಈ ಒಂದು ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮವನ್ನು ಪ್ರತಿಯೊಬ್ಬರು ನೋಡಿ. ಈಗಂದ್ರೆ ಯಾರು ಕೂಡ ಹುಟ್ಟತಾನೆ ಅನಾಥರಾಗಿರೋದಿಲ್ಲ. ಅವರು ಎಷ್ಟು ತನ್ನ ತಾಯಿ ತನ್ನ ಸರ್ವಸ್ವವನ್ನೇ, ತನ್ನ ಜೀವನವನ್ನೇ ನಮ್ಮ ನಮ್ಮ ಮಕ್ಕಳಿಗಾಗಿ, ಮನೆಗಾಗಿ, ಸಂಬಂಧಿಕರಿಗಾಗಿ ಮುಡಿಪಾಗಿ ಇಟ್ಟಿರ್ತಾರೆ. ಕೊನೆಗಾಲದಲ್ಲಿ ಅವ್ರ ಹತ್ರ ಏನೂ ಇಲ್ಲ ಅಂತ ಗೊತ್ತಾದಾಗ ಅವ್ರನ್ನ ತಗೊಂಡೋಗಿ ಬೀದಿಲಿ ಬಿಡುವಂತ ಕೆಲಸ ಇವತ್ತಾಗ್ತಾ ಇದೆ. ಈ ತಾಯಿ ಪಟ್ಟಂತ ವೇದನೆ, ಕಷ್ಟ ಇನ್ನೊಬ್ರು ಪಡಬಾರ್ದು. ಈ ರೀತಿ ಬೀದಿಯಲ್ಲಿ ಹೆಣ್ಮಕ್ಳು ಮಲಗಬಾರ್ದು, ಕಷ್ಟ ಪಡಬಾರ್ದು ಅನ್ನೋ ಉದ್ದೇಶಕ್ಕೆ janasnehi ನಿರಾಶ್ರಿತರ ಆಶ್ರಮನ ಶುರು ಮಾಡಿ ನೊಂದ ಮನಸ್ಸುಗಳನ್ನೆಲ್ಲ ಒಂದ್ ಕಡೆ ಸೇರಿಸಿ ಅವ್ರು ಯಾರು ಇಲ್ದವ್ರಿಗೆ ನಾವಿದೀವಿ ಅನ್ನೋ ಒಂದು ಭರವಸೆ ಮೂಡಿಸುವಂತ ಒಂದು ಸಣ್ಣ ಪ್ರಯತ್ನ. ಈ ತಾಯಿ ಹೃದಯ ಎಷ್ಟು ಮಟ್ಟಕ್ಕೆ ನೊಂದಿದೆ ಅನ್ನೋದನ್ನ ತಾವು ನೋಡಿದೀರ ಆಲ್ರೆಡಿ. ಮತ್ತೆ ನೋಯ್ಬಾರ್ದು. ಇರೋಷ್ಟು ದಿನ ಪ್ರೀತಿಯಿಂದ, ಗೌರವದಿಂದ, ಕಾಳಜಿಯಿಂದ ಅವ್ರನ್ನ ಸುರಕ್ಷತೆಯಾಗಿ ನೋಡ್ಕೊಳ್ಳುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈ ಒಂದು ಪ್ರಯತ್ನಕ್ಕೆ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರ ಆಶೀರ್ವಾದ ಕೂಡ ಇದೆ. ಅದ್ರ ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಈ ರೀತಿ ನೊಂದ ಮನಸ್ಸುಗಳನ್ನ ಕರ್ಕೊಂಬಂದು ನೋಡ್ಕೊಳ್ಳುವಂತ ಸಣ್ಣ ಪ್ರಯತ್ನವನ್ನ ಮಾಡ್ತೀವಿ ಸ್ನೇಹಿತರೆ. ದಯವಿಟ್ಟು ಈ ಒಂದು ಕೆಲಸ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋ ಶೇರ್ ಮಾಡಿ. ನೀವು ಶೇರ್ ಮಾಡೋದು ಯಾಕೆ ಅಂತ ಹೇಳಿದ್ರೆ, ಯಾರಾದ್ರೂ ಕೆಟ್ಟ ಮನಸ್ಸಿರುವಂತ ಮಕ್ಳು ಇದ್ರೆ ಬದಲಾಗ್ಲಿ ಅನ್ನೋ ಉದ್ದೇಶಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದು ಮಾಡಿ. ನಮಸ್ಕಾರ. ಜೀವನ ತುಂಬಾ ಚಿಕ್ಕದು, ಪ್ರತಿಯೊಂದನ್ನು ಅನುಭವಿಸಿ ಕಲ್ತ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನೊಬ್ಬರ ಅನುಭವದಿಂದ ತಿಳ್ಕೊಳ್ಳೋದು ಸಾಕಷ್ಟಿರುತ್ತೆ. ಸೊ ಇಂಥ ಒಂದು ನೈಜ ಘಟನೆಗಳನ್ನ ನಿಮ್ಮ ಮುಂದೆ ತರೋ ಪ್ರಯತ್ನವೇ ನೆಮ್ಮದಿಯ ನಿಲ್ದಾಣ.
ನೆಮ್ಮದಿಯ ನಿಲ್ದಾಣ, janasnehi ನನ್ನ ಕೊನೆಯ ತಂಗುದಾಣ.